ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ನಿಜವಾಗ್ಲೂ ಇಲ್ಲಿ ಭಾಗ್ಯ ಎಲ್ಲಿ ಹೋಗ್ತಿದ್ದಾರೆ? ನಿಜವಾಗ್ಲೂ ಆ 40,000 ರೂಪಾಯಿನ ಹೊಂದಿಸ್ತಾರೆ ಖಂಡಿತ. ಸೇರಿಗೆ ಸವಾ ಸೇರು ಅಂತ ಹೇಳಿ ಇಲ್ಲಿ ಭಾಗ್ಯ ತಾಂಡವ್ಗೆ ಟಕ್ಕರ್ ಕೊಡ್ತಾರೆ. ಈ ಕಡೆ ತಾಂಡವ್ ಗೆದ್ದೆ ಅಂತ ಬಿಗ್ತಿರೋ ತಾಂಡವ್ನೆಲ್ಲ ಕಚ್ಚಬೇಕಾಗತ್ತಾ? ಏನಾಗುತ್ತೆ, ಏನು ಕತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿ. ಇಲ್ಲಿ ಭಾಗ್ಯಗೆ ಸಹಾಯ ಮಾಡಬೇಕು ಅಂತ ಕುಸುಮ ಮತ್ತು ಧರ್ಮ ಅಂಕಲ್ ಡಿಸೈಡ್ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಧರ್ಮ ಅಂಕಲ್ ಅವರ ಸೇವಿಂಗ್ಸ್ ದುಡ್ಡನ್ನು ತೆಗೆದುಕೊಂಡು ಬರೋದಕ್ಕೆ ಅಂತ ಹೋಗ್ತಾರೆ. ಈ ಕಡೆ ಭಾಗ್ಯ ಗೊತ್ತಾಗಿದೆ, ಯಾಕತ್ತ ಮಾವನಿಗೆ ದುಡ್ಡು ಹೇಳಿದ್ರೆ ನಾನೇನಾದರೂ ಮಾಡ್ತಿದ್ದೆ ಅಂತ. ಏನು ಮಾತಾಡ್ತಿದ್ಯಾ ಭಾಗ್ಯ, ಕಷ್ಟಕ್ಕೆ ಅಂತಾನೆ ತಾನೇ ಇಟ್ಟಿರೋದು ಅದು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮಾವ ಕೂಡ ಬರ್ತಾರೆ. ಆದರೆ ಮಾವನ ಕೈಯಲ್ಲಿ ದುಡ್ಡಿಲ್ಲ. ತುಂಬಾ ಸುಸ್ತಾಗಿ ಟಯರ್ಡ್ ಆಗಿ ಟೆನ್ಷನ್ ಆಗಿರ್ತಾರೆ. ನೋಡಿದ್ರೆ ಕಳ್ಳ ಬಂದು ದುಡ್ಡನ್ನು ಎತ್ಕೊಂಡು ಹೋಗಿರ್ತಾರೆ. ಭಾಗ್ಯಗೆ one by one one by one ಕಷ್ಟ ಬರ್ತಾನೆ ಇದೆ. ಈಗ ಬಂದು ಇದ್ದಂತಹ ದುಡ್ಡು ಕೂಡ ಕಳ್ತನ ಆಯಿತು. ಇನ್ನೇನಪ್ಪ ದಾರಿ ಅಂತ ಯೋಚನೆ ಮಾಡ್ತಿದ್ರೆ ಭಾಗ್ಯ ತನ್ನ ಹತ್ರ ಇರ್ತಕ್ಕಂಥ ತನ್ನ ಒಡವೆಗಳನ್ನ ಅಡವಿಟ್ಟು ದುಡ್ಡನ್ನು ಹೊಂದಿಸೋದಕ್ಕೆ ಅಂತ ನೋಡ್ತಾರೆ. ದುಡ್ಡನ್ನು ಹೊಂದಿಸೋದಕ್ಕೆ ಅಂತ ನೋಡ್ಬೇಕಿದ್ರೆ ಇಷ್ಟು ಒಡವೆಗಳು ಸಾಕಾಗೋದಿಲ್ವಲ್ಲ, ಅಷ್ಟು ದುಡ್ಡು ಬರುವುದಿಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಅದೇ ಟೈಮ್ಗೆ ಇಡೀ ಕುಟುಂಬ ಮುಂದೆ ಬಂದ ನಿಲ್ಲತ್ತೆ, ನಾವಿರೋದಿಲ್ವ ಕಷ್ಟ ಕಾಲಕ್ಕೆ ಅಂತ ಹೇಳಿ ತಮ್ಮ ಹತ್ರ ಹಾಕಿದಂಥ ಆ ಒಡವೆಗಳನ್ನ ಕೂಡ ಸುನಂದ, ಕುಸುಮ ಸೇರಿದಂತ ಎಲ್ಲರೂ ಕೂಡ ಒಡವೆಗಳನ್ನ ಕೊಡ್ತಾರೆ. ತದನಂತರ ಇತ್ತ ಕಡೆ ನಿಜವಾಗ್ಲೂ ಕೂಡ ತಾಂಡವ್ಗೆ ಭಾಗ್ಯದ ಚಿಂತೆ ಆಗ್ಬಿಟ್ಟಿದೆ. ಅಯ್ಯೋ ನನ್ನ ಭಾಗ್ಯ ಹೀಗಪ್ಪ ಕಟ್ತಾರೆ ಅಂತ ನಾ ಖಂಡಿತ ಇಲ್ಲ, ಸೀಸ್ ಆಗುತ್ತೆ ಮನೆ, ಏನು ಮಾಡ್ತಾಳೆ ಇವಳು, ಏನು ಮಾಡ್ತಿರ್ಬಹುದು ದುಡ್ಡು ಉನ್ಸೋಕೆ ಅಂತ ವಿಷಯನ ಹೇಗಾದರೂ ಕಲೆಕ್ಟ್ ಮಾಡ್ಕೋಬೇಕು ಅಂತ ಮಗಳನ್ನ ಯೂಸ್ ಮಾಡ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ತನ್ವಿಗೆ ಕಾಲ್ ಮಾಡ್ತಾಳೆ. ತನ್ವಿ ಅಂತೂ ಮನೇಲಿ ಎಷ್ಟೇ ಕಷ್ಟ ಇದ್ರೂ ಅವಳದೇ ಖುಷಿ, ಅವಳದೇ ಲೋಕದಲ್ಲಿ ತೇಲ್ತಿದ್ದಾರೆ. ಅಷ್ಟು ಲೈಕ್ಸ್ ಬಂತು, ಇಷ್ಟು ಲೈಕ್ಸ್ ಬಂತು, ಆ ಫೋಟೋ ಹೀಗೆ ಹಾಗೆ ಅಂತ. ಅದರ ನಡುವೆ ಈ ಕಡೆ ತಾಂಡವ್ ಕಾಲ್ ಮಾಡಿದ್ದೆ, ಈ ಕಡೆ ಮಗಳೇ ಏನಾಗ್ತದೆ ಅಲ್ಲಿ, ನಿಜವಾಗ್ಲೂ ಕೂಡ ನಿಮ್ಮಮ್ಮ ದುಡ್ಡು ಹೊಂದ್ಸೋಕ್ಕೆ ಏನಮ್ಮ ಮಾಡ್ತಿದ್ದಾಳೆ ಅಂತ ತುಂಬ ಪೂಸೆಯಿಂದ ವಿಷಯನ ಕಲೆಕ್ಟ್ ಮಾಡ್ಕೊಳ್ಳೋಕೆ ತಾಂಡವ್ ಮುಂದಾಗ್ತಾರೆ. ಈ ಕಡೆ ತನ್ವಿ ಕೂಡ ಪಪ್ಪ ಕೇಳಿದ್ರು ಅಂತ ಅಮ್ಮ ತುಂಬ ಕಷ್ಟಪಡ್ತಿದ್ದಾಳೆ ಪಪ್ಪ, ನಿಜವಾಗ್ಲೂ ದುಡ್ಡು ಹೊಂದಿಸೋದು ತುಂಬ ಕಷ್ಟ ಆಗ್ತದೆ. ಅದೇ ಕಾರಣಕ್ಕೆ ಅಜ್ಜಿ ತಾತ ಎಲ್ಲ ಕೂಡ ಅಮ್ಮ ಎಲ್ಲ ಸೇರಿಕೊಂಡು ಒಡವೆಗಳನ್ನ ಇಟ್ಟು ದುಡ್ಡನ್ನು ಹೊಂದಿಸ್ಬೇಕು ಅಂತ ನೋಡ್ತಿದ್ದಾರೆ ಅನ್ನೋ ವಿಷಯನ ಹೇಳೇ ಬಿಡ್ತಾಳೆ. ಈ ವಿಷಯನ ಕಲೆಕ್ಟ್ ಮಾಡಿಕೊಂಡಿದ್ದೆ ಹೇಗೆ ಒಡವೆಗಳನ್ನ ಇಡ್ತಾಳೆ, ಸಿಕ್ಕಿ ಬಿದ್ಲು ಅಂತ ಹೇಳದೆ ತಾಂಡವ್ ಶ್ರೇಷ್ಠ ಜೊತೆ ಮನೆಗೆ ಹೊರಟೇ ಬಿಡ್ತಾರೆ. ಈ ಕಡೆ ಭಾಗ್ಯ ಎಲ್ಲ ಒಡವೆನ ಕೂಡ ತಗೊಂಡು ಅಡವಿಟ್ಟು ದುಡ್ಡು ತರೋಣ ಅಂತ ಹೊರಡ್ತಿದ್ದಾಗೆ ತಾಂಡವ್ ಶ್ರೇಷ್ಠ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದ. ಎಲ್ಲಿಗೆ ಹೋಗ್ತಿದ್ರ ಭಾಗ್ಯ ಮೇಡಮ್ ನೀವು? ಆ ಒಡವೆಗಳನ್ನ ಅಡವಿಡೋಕೆ ಹೋಗ್ತಿದ್ರ? ಆ ಒಡವೆಗಳೆಲ್ಲ ಯಾರದ್ದು? ನನ್ನದಲ್ವಾ, ನನ್ನ ದುಡ್ಡಲ್ಲಿ ಮಾಡಿಸ್ಕೊಟ್ಟಿದ್ದಲ್ವ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಪ್ಪ ಅಮ್ಮನ ಒಡವೆಗಳು ಕೂಡ ನಂದೇ ದುಡ್ಡಲ್ಲಲ್ವ ಮಾಡಿಸಿದ್ದು. ಈ ಮನೇಲಿ ಏನೇನಿದೆಯೋ ಎಲ್ಲ ಒಡವೆಗಳು ಕೂಡ ನಂದೇನೆ, ನನ್ನ ಅಧಿಕಾರ ಇದೆ ಹೊರತು ಅದ್ರಲ್ಲಿ ನಿನ್ನ ಅಧಿಕಾರ ಹೇಗಿದೆ? ಇಷ್ಟು ದಿನ ತಾಳಿ ಇತ್ತು, ಏನೋ ಅಧಿಕಾರ ಇದೆ ಅಂತ ಹೇಳ್ಬೋದಿತ್ತು. ನಿನ್ನೆ ಈ ರೀತಿಯಾಗಿ ತಾಳಿ ಕಿಟ್ಟು ಬಿಸಾಕಿದ್ಮೇಲೆ ನಿನಗೆ ಯಾವುದೇ ರೀತಿ ರೈಟ್ಸ್ ಇಲ್ವಲ್ಲ ಭಾಗ್ಯ. ಆ ಒಡವೆಗಳ ಮೇಲೆಲ್ಲ ನಂದೇ ರೈಟ್ಸ್ ಇರುವುದು, ಅದು ಏನೇ ಇದ್ರೂ ಇನ್ನು ಮುಂದೆ ನನ್ನ ಹೆಂಡತಿ ಶ್ರೇಷ್ಠಾಗಿ ಸೇರಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ.
ತದನಂತರ ಏನು ಮಾತಾಡ್ತಿದ್ಯಾ ತಾಂಡವ್, ಒಡವೆಗಳನ್ನ ತೊಗೊಂಡು ಹೋದರೆ ನೀನು ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳ್ತಿದ್ರೆ ಕುಸುಮ ಅವರು ಏನತ್ತ ಯಾಕೆ ರೀತಿ ಮಾತಾಡ್ತಿದ್ರ ನೀವು? ತಾಂಡವ ಹೇಳೋದ್ರಲ್ಲಿ ಏನು ತಪ್ಪಿದೆ? ತಾಂಡವ್ ಮೇಲೆ ಯಾಕೆ ರೇಗ್ತಿದ್ರ? ನಿಮಗೆ ತಾಂಡವ್ ಮೇಲೆ ರೇಗೋ ಯಾವುದೇ ರೀತಿ ಅಭ್ಯಾಸ ಇಲ್ಲ, ಯಾವುದೇ ರೀತಿ ರೈಟ್ಸ್ ಇಲ್ಲ ಅಂತ ಶ್ರೇಷ್ಠ ಹೇಳ್ತಾಳೆ. ಇತ್ತ ಕಡೆ ತಾಂಡವ್ ಕೂಡ ಹೋ ಬಿಡು ಶ್ರೇಷ್ಠ, ಪಾಪ ಮನೆ ಸೀಸ್ ಆಗಿಬಿಡುತ್ತೆ, ಬಿಡಿಸ್ಕೋಬೇಕೇನೋ ಪಾಪ ಭಾಗ್ಯಗೇನು ಕೊನೆಗೂ ನಂದೇ ಒಡವೆ ಬೇಕಾಯಿತು, ಏನೋ ಸ್ವಾಭಿಮಾನ ಹಾಗೆ ಹೀಗೆ ಅಂತ ಮರೀತಾ ಇದ್ಲು, ಪಾಪ ಎಲ್ಲಿಂದ ದುಡ್ಡು ಹೊಂದಿಸ್ತಾಳೆ ಬಿಡು, ಮನೆ ಹೇಗೋ ಬಿಡಿಸ್ಕೊಂಬಿಡ್ಲಿ ನನ್ನಿಂದ, ನನ್ನ ಒಡವೆಗಳನ್ನ ಬಿಡಿಸ್ಕೊಂಡು ನಾನೇ ಕೊಟ್ಬಿಡ್ತೀನಿ ಪಾಪ ಅಂತೆಲ್ಲ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಒಡವೆಗಳನ್ನ ತೆಗೆದು ಅತ್ತೆ ಈ ಒಡವೆಗಳನ್ನ ಕೊಟ್ಬಿಡಿ ಅಂತ ಟೇಬಲ್ ಮೇಲೆ ಇಡ್ತಾರೆ. ಈ ಕಡೆ ಕತ್ತರಿಸ್ಬಿಡ್ತೀನಿ ಕೈನ ಒಡವೆಗಳ ಮೇಲೆ ಕೈ ಹಾಕಿದ್ರೆ ಅಂತ ಕುಸುಮ ಅವ್ರು ಹೇಳಿದ್ರು ಕೂಡ ಇತ್ತ ಕಡೆ ತಾಂಡವ್ ತಂದೆ ಧರ್ಮ ಅಂಕಲ್ ಕೂಡ ತಾಂಡವ್ ನೀನು ಈ ಥರ ಕುತ್ತಿಗೆ ಕೆಲಸ ಮಾಡ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ, ಸಮಯ ನೋಡಿ ಹೊಡಿತೀಯ ಅಂತ ಅಂದ್ಕೊಂಡಿರ್ಲಿಲ್ಲ, ನಿಜವಾಗ್ಲೂ ನಿನಗೆ ಒಳ್ಳೇದಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಪರವಾಗಿಲ್ಲ ಬಿಡಿಯಪ್ಪ, ಒಳ್ಳೇದಾಗದೇ ಇದ್ರೆ ಏನಂತ ಇಷ್ಟೆಲ್ಲ ಮೆರೀತಿದ್ದಾಳೆ, ಏನೋ ಪಾಪ ಒಡವೆ ಬಿಡೋಣ ಅಂತ ಅಂದ್ಕೊಂಡ್ರೆ ಬೇಡ ಬೇಡ ಶ್ರೇಷ್ಠ ಒಡವೆ ಎತ್ಕೊ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಕೂಡ ಒಡವೆಗಳನ್ನ ಎತ್ಕೊಂಡಿದ್ದೆ ಎಲ್ಲವನ್ನ ಕೂಡ ಚೆಕ್ ಕೂಡ ಮಾಡ್ತಾರೆ. ತದನಂತರ ಸುನಂದವರ ಚೈನ್ ಇರುತ್ತೆ, ಸುನಂದ ಆಂಟಿ ಇದು ನಿಮ್ದಲ್ವಾ, ನಮಗಂತೂ ನಿಮ್ದು ಬೇಡ ತಗೊಂಬಿಡಿ ಅಂತ ಕೊಟ್ಟು ಇತ್ತ ಕಡೆ ತಾಂಡವ್ ಮತ್ತು ಶ್ರೇಷ್ಠ ನಾನು ಕೂಡ ನೋಡ್ತೀನಿ ಏನು ಮಾಡ್ತೀರಾ ಅಂತ ಅಂತ ಹೇಳ್ತಿದ್ದಾರೆ. ಈ ಕಡೆ ಪಾಪ ಮಕ್ಕಳು ಪಾಪ ಒಡವೆ ತೊಗೊಂಡು ಹೋಗಬೇಡಿ ಕೊಟ್ಬಿಡಿ ಅಂದಾಗ ಏನು ಮಕ್ಕಳ ನಾನೇನು ಮಾಡಲಿ, ನಿಮ್ಮಮ್ಮ ಎಲ್ಲವನ್ನ ಕೂಡ ನಾನೇ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಪಾಪ ಅವಳು ಸ್ವಾಭಿಮಾನಕ್ಕೆ ಪೆಟ್ಟು ಬೀಳಬಾರ್ದಲ್ವ, ಅದಕ್ಕೋಸ್ಕರನೇ ಅವಳೇ ಈ ಮನೇನ ಬಿಡಿಸ್ಕೋತಾಳೆ ಆಯಿತಾ ಅಂತ ಹೇಳಿ ಮಕ್ಕಳು ಬಗ್ಗೆನೂ ಯೋಚನೆ ಮಾಡ್ತಾರೆ. ತಾಂಡವ್ ಶ್ರೇಷ್ಠ ಒಡವೆ ತೊಗೊಂಡು ಹೊರಟೆ ಬಿಡ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಅಕ್ಕಪಕ್ಕದ ಮನೆಯವರು ಇಂಥ ಮಗ ಎಂದೂ ಕೂಡ ಇರಬಾರ್ದು, ನಾವು ಏನೋ ಹೇಳ್ತಿದ್ವಿ ಇದ್ರೆ ತಾಂಡವಂತ ಮಗ ಇರಬೇಕು ಅಂತ, ಆದರೆ ಇವತ್ತಿನ ಕಾಲದ ಮಕ್ಕಳು ಮನೆ ಅಪ್ಪ ಅಮ್ಮನೂ ಕೂಡ ಹೇಗೆಲ್ಲ ಕಾಟ ಕೊಟ್ಟು ಹೊರಗಡೆ ದಪ್ತಾರೆ ನೋಡಿ ಅಂತ ಮಾತಾಡ್ಕೋತಿರ್ತಾರೆ. ಅಷ್ಟರಲ್ಲಿ ತಾಂಡವ್ ಶ್ರೇಷ್ಠ ಬಂದಿದ್ದೆ, ಬುದ್ಧಿ ಹೇಳೋಕೆ ಅಂತ ಹೋದರೆ ನೀವು ಯಾರೂ ನನಗೇನು ಹೇಳೋ ಅವಶ್ಯಕತೆ ಇಲ್ಲ, ಮೊದಲು ಇಲ್ಲಿಂದ ಹೊರಡ್ತಾ ಇರಿ ಅಂತ ತಾಂಡವ್ ಶ್ರೇಷ್ಠ ಕಳಿಸೇ ಬಿಡ್ತಾರೆ. ನಂತರ ಈ ಕಡೆ ತಾಂಡವ್ ಶ್ರೇಷ್ಠ ಫುಲ್ ಖುಷಿಯಿಂದ ಆ ಒಂದು ಮೊಮೆಂಟ್ನ ಸಂಭ್ರಮಿಸ್ತಾ ಇದ್ರೆ ಈತ ಕಡೆ ಒಳಗಡೆ ನಿಜವಾಗ್ಲೂ ಕೂಡ ಇಂತಹ ಒಂದು ಮಗನಿಗೆ ಜನ್ಮ ಕೊಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ನಾನು ತುಂಬ ಅದೃಷ್ಟವಂತ ಅಂತ ಅಂದ್ಕೊಂಡಿದ್ದೆ, ಆದರೆ ಇಂಥ ಮಗನಿಗೆ ಜನ್ಮ ಕೊಟ್ಟು ನಾನು ಎಂಥ ದುರದೃಷ್ಟ ಮಾಡಿದೆ ಅನ್ನೋದು ಇವಾಗ ನನಗೆ ಅರ್ಥ ಆಗ್ತದೆ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಈ ಕಡೆ ಸುನಂದ್ ಅವರಂತೂ ಗಂಡಂಗೆ ತಲೆ ಬಾಗಿಸಿ ನಡೆದಿದ್ದೆ ಇಷ್ಟೆಲ್ಲ ಆಗ್ತಿತ್ತ ಅಂತ ಹೇಳ್ತಾ ಇದ್ರೆ ಈ ಕಡೆ ಪೂಜಾ ಹೋಗಿದ್ದೆ ಹೊರಗಡೆ ನೋಡಿ ಬರ್ತಾಳೆ. ನೋಡಿದ್ದೆ ಅಕ್ಕ ನೀನು ಸೀರು ಅಂದರೆ ಸವಾ ಸೀರು ಅಂತಿರಬೇಕು, ಎಲ್ಲಾದರೂ ಈ ರೀತಿಯಾಗಿ ಮನೆ ಮತ್ತೊಬ್ಬರು ಕಷ್ಟನ ಸಂಭ್ರಮಿಸೋದು ನೋಡಿದ್ಯಾ, ಇಲ್ಲೆಲ್ಲ ಮಾತಾಡಿ ನಾವು ಕಷ್ಟದಲ್ಲಿದ್ದರೆ ಅದನ್ನು ಕೇಕೆ ಹಾಕ್ಕೊಂಡು ನಕ್ಕೊಂಡು ಸಂಭ್ರಮಿಸ್ತಿದಾರಕ್ಕ, ಯಾವುದೇ ಕಾರಣಕ್ಕೂ ಅವರನ್ನು ಗೆಲ್ಲೋದಕ್ಕಂತೂ ನೀನು ಬಿಡಬೇಡ, ನಿನ್ನ ಜೊತೆ ನಾನು ನಿಂತ್ಕೋತೀನಿ, ಖಂಡಿತವಾಗ್ಲೂ ನೀನೇ EMI ಕಟ್ಟಬೇಕು, ಅವ್ರ ಮುಂದೆ ನೀನೇ ಗೆಲ್ಲಬೇಕು ಅಂತ ಹೇಳ್ತಿದ್ರೆ ಮುಚ್ಚೆ ಪೂಜಾ ನಿನ್ನಿಂದಾನೇ ಇಷ್ಟೆಲ್ಲ ಆಗಿರೋದು ಅಂತ ಹೇಳ್ತಿದ್ದಾರೆ.
ಅದಕ್ಕೆ ಇಲ್ಲಿ ಭಾಗ್ಯ ಏನಮ್ಮ ಹೇಳ್ತಿದ್ಯಾ, ಪೂಜಾ ಏನು ಮಾಡಿದ್ಲು ಅಂದಾಗ ಏನು ಮಾಡಿದ್ಲ, ಇದೇ ರೀತಿ ಅವ್ರು ಹೀಗೆ ಮೆರ್ತಿದ್ದಾರೆ, ನೀನು ಅಕ್ಕ ಅವ್ರ ಮುಂದೆ ಸೋಲ್ಬಾರ್ದು, ಗೆಲ್ಲಬೇಕು, ಈ ರೀತಿ ಹುಗ್ಸಿ ಹುಗ್ಸಿನ ಇವತ್ತು ನೀನು ಈ ಸ್ಥಿತಿಗೆ ಬಂದು ಗಂಡನ ಬೇಡ ಅನ್ನೋ ನಿರ್ಧಾರನ ತಗೊಂಡಿದ್ದು ಅಂತ ಹೇಳ್ತಿದ್ರೆ ಏನು ಸುನಂದವರೇ ಹೇಳ್ತಿದ್ರ, ಇಂಥ ಪಾಪಿ ಜೊತೆ ಇರಬೇಕಾ? ಈ ರೀತಿ ಹೆಣ್ಮಕ್ಳು ಯೋಚನೆ ಮಾಡೋದ್ರಿಂದಾನೇ ಇಂಥವರೆಲ್ಲ ಉಟ್ಕೊಂಡಿರೋದು ತಾಂಡವ್ ಅಂತವ್ರು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ಧರ್ಮ ಅಂಕಲ್, ಈ ಕಡೆ ಭಾಗ್ಯ ಖಂಡಿತವಾಗ್ಲೂ ಡಿಸೈಡ್ ಮಾಡ್ಕೊಂಡೇ ಬಿಡ್ತಾರೆ. ಒಮ್ಮೆಲೆ ರೂಮ್ಗೆ ಹೋಗಿ ಲಾಕ್ ಹಾಕೊಂಡ್ಬಿಡ್ತಾರೆ. ನಿಜವಾಗ್ಲೂ ಎಲ್ರಿಗೂ ಭಯ ಆಗ್ಬಿಡುತ್ತೆ. ಎಲ್ಲರೂ ಹೋಗಿ ಬಾಗ್ಲನ್ನ ತೆಗಿ ಭಾಗ್ಯ ಅಂತ ಹೇಳ್ತಿದ್ದಾರೆ. ಫೈನಲಿ ಭಾಗ್ಯ ಡೋರನ್ನ ಓಪನ್ ಮಾಡ್ತಾರೆ, ರೆಡಿಯಾಗಿ ಬರ್ತಿದ್ದಾರೆ. ಎಲ್ಲಿಗೆ ಹೋಗ್ತಿದ್ಯಾ ಭಾಗ್ಯ ಅಂತಕ ಗೊತ್ತಿಲ್ಲ ಅತ್ತೆ, ಫಸ್ಟ್ ಟೈಮ್ ಗುರಿ ಇಲ್ಲದೆ ಹೊರಡ್ತಿದ್ದೀನಿ, 40,000 ದುಡ್ದೇ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಧರ್ಮ ಅಂಕಲ್ ಹೇಗಮ್ಮ ದುಡಿತೀಯ ಒಂದಿನದಲ್ಲಿ 40,000ನ ಅಂತಕ ಗೊತ್ತಿಲ್ಲ ಮಾವ, ಆಶೀರ್ವಾದ ಮಾಡಿ ಅಂತ ಹೇಳಿ ಹೊರಟೆ ಬಿಡ್ತಾರೆ. ನಮಗೂ ಅನಿಸ್ತದೆ ಏನಪ್ಪಾ ಇದು 40,000ಕ್ಕೆ ಒಡವೆ ಇಡಕ್ಕೆ ಹೋಗ್ತಿದ್ರ, 40,000ಕ್ಕೆ ಒಡವೆ ಇಡಬೇಕು ಅಂದರೆ ಇಡೀ ಮನೆ ಒಡವೆ ಬೇಕಾ? ನಿಜವಾಗ್ಲೂ ಸುನಂದವ್ರ ಒಡವೆನೇ ಸಾಕಾಗಿತ್ತಲ್ವ, ಅವರೆಲ್ಲ ತೊಗೊಂಡು ಹೋಗಿದ್ರು. 40,000ಕ್ಕೆ ಒಡವೆ ಮಾರಿದ್ರೆ ಬಂದ್ಬಿಡ್ತಾ ಇತ್ತು 40,000. ಬಟ್ ಖಂಡಿತವಾಗ್ಲೂ ಇಲ್ಲ ಅನ್ನಿಸ್ತಿರೋದು ಅವ್ರು ಹೇಳಿದ EMI rate ಬೇರೆ, ಬಟ್ ಇವತ್ತು ಭಾಗ್ಯ ಹೇಳ್ತಿರೋ 40,000 ಬೇರೆ. ಭಾಗ್ಯ ಏನೋ ಒಂದು ತಿಂಗಳ EMI ಕಟ್ಟೋದಕ್ಕೆ ಮುಂದಾಗ್ತಿರ್ಬೋದು ಅನ್ನಿಸ್ತದೆ, ಅಥವಾ ಕತೆಗೆ ಒಂದಿನಕ್ಕೆ ಅಷ್ಟು ದುಡಿಯೋಕ್ಕಾಗಲ್ಲ ಅಂತ ಕತೆನೇ ಟ್ವಿಸ್ಟ್ ಕೊಟ್ಟು 40,000 ಮಾಡ್ದಾಗಿದೆ ಅಂತ ಅನ್ನಿಸ್ತದೆ. ಏನೇ ಪ್ರಾಬಬಲಿ 40,000 ದುಡಿಬೇಕು ಅಂತ ಭಾಗ್ಯ ಹೊರಟಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಮುಂದೆ ಭಾಗ್ಯ ಹೊರಡ್ತಿದ್ರೆ ತಾಂಡವ್ ಅಡ್ಡ ಬರ್ತಾರೆ. ಈ ಕಡೆ ಏನು ಮಾಡ್ಕೋತೀಯ ಪಾಪ, ದುಡ್ಡನ್ನ ಹೊನ್ಸೋಕೆ ಹೋಗ್ತಿದ್ಯಾ ಆಗತ್ತಾ ಹಾಗೆ ಹೀಗೆ ಅಂತಂದ್ರೆ ನೀವು ಯಾಕೆ ಈ ರೀತಿ ಕಾಯೋ ಕೆಲಸ ಮಾಡ್ತಿದ್ರೆ, ಹೇಳಿದ್ರೆ ಅಲ್ವಾ ನಾಳೆ ಸೀಸ್ ಆಗತ್ತೆ ಅಂತ, ನಾಳೆ ಬಂದು ನೋಡಿ ದುಡ್ಡು ಕಟ್ತೀವ ಇಲ್ವಾ ಅಂತ ಗೊತ್ತಾಗತ್ತೆ, ಸುಮ್ಮನೆ ನಮ್ಮನೆ ಕಾಯೋ ಕೆಲಸ ಯಾಕ್ರಿ ಮಾಡ್ತಿದ್ರ ಅಂತ ಟಕ್ಕರ್ ಕೊಟ್ಟಿದ್ದೆ. ಈ ಕಡೆ ಭಾಗ್ಯ ಹೊರಡ್ತಾರೆ. ಖಂಡಿತವಾಗ್ಲೂ 40,000 ಹೊಂದಿಸ್ತಾರೆ, ತಗೊಂಡು ಬರ್ತಾರೆ, ಮನೆ ಉಳಿಸ್ಕೋತಾರೆ. ಹೇಗೆ ಮುಂದಿನ ವೀಕ್ಷದಲ್ಲಿ ನೋಡಿ.